ಎಲ್ಲರಿಗೂ ನವರಾತ್ರಿಯ ಎರಡನೇ ದಿನದ ಹಾರ್ದಿಕ ಶುಭಾಶಯಗಳು. ಈ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಹೆಸರೇ ಸೂಚಿಸುವಂತೆ ತಾಯಿ ಬ್ರಹ್ಮಚಾರಿಣಿ ಎಂದರೆ ದೃಢತೆ ಮತ್ತು ನಡವಳಿಕೆಯ ದೇವತೆ. ತಾಯಿಯ ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಈ ತಾಯಿಯ ಶ್ಲೋಕ ಹೀಗಿದೆ: ದದನಾಕರ ಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲು ದೇವಿ ಪ್ರಸಾದಿತು ಮಹಿ ಬ್ರಹ್ಮಚಾರಿಣ್ಯೇನುತ್ತಮ. ಈ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಕಠಿಣವಾದ ತಪಸ್ಸನ್ನು ಮಾಡಿದ ಕಾರಣದಿಂದಾಗಿ ಇವಳಿಗೆ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂದು ಹೆಸರು ಬಂತು. ಈ ತಾಯಿಯು ತಪಸ್ಸು ಮಾಡುವ ಸಮಯದಲ್ಲಿ ಹೂವು, ಎಲೆ, ಹಣ್ಣು ಈ ತರಹದ ಸೇವನೆಯನ್ನು ಮಾಡುತ್ತಿದ್ದಳು. ಎಲೆ ಎಂದರೆ ಪರ್ಣ, ಹಾಗಾಗಿ ಇವಳಿಗೆ ಅಪರ್ಣಾದೇವಿ ಎಂದು ಕೂಡ ಕರೆಯುತ್ತಾರೆ. ಈ ದೇವಿಯನ್ನು ಪೂಜಿಸುವುದರಿಂದ ಸಕಲವನ್ನು ನಾವು ಸಿದ್ಧಿಸಿಕೊಳ್ಳಬಹುದು. ಹೀಗಾಗಿ ಈ ದೇವಿಯನ್ನು ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಆರಾಧಿಸೋಣ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಧನ್ಯವಾದಗಳು.